ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ preetham suresh ಹಾಸನಿಂದ. ಇಲ್ಲೇ ಹಾಸನದ ನೀರು ಒಳ್ಳೆ ವೆದರ್ ಇದೆ, ಮಳೆ ಬರ್ತಾ ಇದೆ. ಈಗ ನಾವು ಕೆರೆ ಬೇಟೆಗೆ ಹೋಗ್ತಾ ಇದ್ದೀವಿ. ಬನ್ನಿ, ನಮ್ ಬೇಟೆ ಹೇಗಿರುತ್ತೆ ಅಂತ ನೋಡ್ಕೊಂಡ್ ಬರೋಣ, ಬನ್ನಿ ಹೋಗೋಣ. ನಮ್ಮ ಹನುಮಂತಣ್ಣ ಒಂದು ಕೋಲ್ಗೆ ಕೋಳಿಗಳನ್ನ ಕಟ್ಕೊಂಡು ಏಡಿ ಹಿಡಿಯೋದಕ್ಕೆ ಅತರ್ನ ರೆಡಿ ಮಾಡ್ಕೋತಾ ಇದೆ. ನಮ್ ಫಸ್ಟ್ನೇ ಬೇಟೆನೆ ಭರ್ಜರಿಯಾಗಿರೋ ಏಡಿ ಸಿಕ್ಕಿದೆ ಈಗ.
ಸರಿ ಜೋಡ್ಸಿ ಜೋಡ್ಸಿ ಹಾಕಿ.
ಹ್ಮ್
ಇಲ್ಲಿ ನೋಡಿ, ನಡ್ರಿ, ಮುರಿತೀನಿ.
ಬೇಡ ಬೇಡ ಬೇಡ, ಹಂಗೆ ಹಾಕು,
ಹ್ಮ್
ಕೊಳ್ಳಿ ಮರಿಬೇಡ.
ಇದಾಯ್ತು ಹಾಳಾಯ್ತದೆ.
ಸುಮ್ಮನೆ
ಸರಿಯಾಗಿ ಐತೆ.
ನಾವು ಒಂದ್ಸತಿ ಆಗ್ಬಿಟ್ರೆ
ಕಷ್ಟ.
ಹ್ಮ್ ಆಯ್ತು.
ಅಣ್ಣ ಇದು ವಿಡಿಯೋ ಮಾಡ್ಕೊಳ್ಳ ಇದು.
ಇದು ರಣ ಐತೆ ಕಣ, ಒಂದ್ ಕೆಜಿ ಐತೆ.
ಹಿಡ್ಕ ಹಿಂಗೆ ಹಿಂಗೆ ಹಿಂದ್ಗಡೆ ಹಿಡ್ಕೋಬೇಕು ಅಣ್ಣ, ಮುಂದಕ್ಕೆ ಕೈ ಕೊಟ್ರೆ ಮತ್ತೆ ಮುಗೀತು.
ಹ್ಮ್ ಒಂದ್ ಕೆಜಿ ಐತೆ ಕಣ ಇದು.
ತೋರ್ಸ ತೋರ್ಸ,
ಆಹಾಹಾಹಾ. ರುದ್ರ
ಇನ್ನೊಂದು ಇನ್ನೊಂದು ಕೋಲಿ ಕೊಡ್ಕೊಡ್ತೀಯಲ್ಲಿ
ಕೈ ಕೈ ಹಾಕು, ಚೀಲ ತೊಳಿಕ ಹಾಕು ಹಾಕ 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 ಹಾಕ.
ರುದ್ರನೇ. ಹಾಕ್.
ಅಯ್ಯೋ ಅಯ್ಯೋ ಅಯ್ಯೋ,
ಕಮ್ಮಿ ಇನ್ನೊಂದು.
ಹಾ.
ನೋಡಿ, ಆ ಕೋಳಿ ಕಳ್ಳಿನ ಸ್ಮೆಲ್ಲಿಗೆ ಹೆಂಗೆ ಎರಡು ಏಡಿ ಬರ್ತಾ ಇದಾವ ಕಳ್ಳಿನ ಕಡೆಗೆ.
ಬರೈದೆ ಇನ್ನೊಂದು
ಈ ತೋರ್ಸ ತೋರ್ಸ ತೋರ್ಸ,
ನೋಡಿಲಿ.
ಹ್ಮ್
ತಡಿಯ ತಡಿಯ, ಕೈ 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 ಕೈ. ಹಾ,
ಹ್ಞೂ ತೋರ್ಸು.
ಎಲ್ಲಿತ್ತ ಎಲ್ಲಿತ್ತು?
ಅಡ್ಡಾಡ ಅಡ್ಡಾಡ ಮಾಡು,
ಎಲ್ಲಿತ್ತದು?
ಅಲ್ಲಿ ಗೊತ್ತಾಯ್ತು. ಎರಡು ಮೂಟೆ ಏಡಿ ಹಿಡ್ಕೊಂಡು ಬಂದಾರಿಲೇ ತಿರ್ಗಾ ವಾಪಸ್ ಹೋಯ್ತಾ ಇದೀವಿ.
ಇವನ್ ವಿಡಿಯೋ ಮಾಡು, ಇಲ್ಲಿ ನಡ್ಕೊಂಡು ಹೋಗೋಣ.
ಪೊಮಣೆ ಹೆಂಗೈತೆ ಇದು ಜಾಗ, ಒಳ್ಳೆ ನ್ಯಾಷನಲ್ ಜಿಯೋಗ್ರಫಿಲಿ ಬಿಯರ್ ಗ್ರಿಲ್ ಜೊತೆ ಟ್ರೆಕ್ಕಿಂಗ್ ಹೋದಂಗೆ ಅನ್ನಿಸ್ತೈತೆ
ಅಲ್ವಾ?
ಅಮ್ಮ.
ಸುಮ್ಮನೆ ಅಣ್ಣ ಹದಿನೈದು.
ಬಿಟ್ಟೆ ಉಯ್
ಕೊಡ್ಕಯ್ಯ.
ಹನುಮಂತಣ್ಣ ಭಯಂಕರ ಏಡಿ ಹಿಡ್ದಿದ್ದಾರೆ.
ಹ್ಮ್
ಓ ಮೈ ಗಾಡ್, ಜಲ ಮಳೆ ಜೋರಾಯ್ತು, ಮಳೆ ಜೋರಾಯ್ತು. ಹ್ಮ್ ಹನುಮಂತಣ್ಣ ಕೈ ಹಾಕಿದ್ರೆ ಖಾಲಿ ಬರೋ ಇತಿಹಾಸನೇ ಇಲ್ಲ. ಏ ಕಪೆ, ಏ ಮಕತಕ್ಕೆ ಹಿಡಿತಾವ್ ನೀವು.
ಹಲೋ. ಹಾ.
ಒಂಟಿ ಕಾಲ್ ಬಂತ ಹನುಮಂತಣ್ಣ.
ಇಲ್ಲ, ಇಲ್ಲಿ ಖಾಲಿ.
ಒಂದೇ ಇರೋದು ಇಲ್ಲೇನು ಹೇಗಿದಾವ ಒಂದು ಅಲ್ಲಿ ಬೇಕ್ರಿ ಅಂತ ಒಡೆ ಬಂತು.
ಕೈ ಕೊಡ್ತೀನಿ ನಿಂಗೆ.
ಒಂದೊಂದು ಇದ್ದವು ಫಾಸ್ಟಾಗಿ ಒಡೆ.
ಹನುಮಂತಣ್ಣ ಎಂತ ಸ್ಪಾಟ್ ಹುಡುಕಿದ್ರೆ ಹನುಮಂತಣ್ಣ. ಬಂದೆ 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 ಬಂದೆ. ಓ ಮೈ ಗಾಡ್, ಆಯ್ತಾ? ಹಾ
ಇಲ್ಲೇ ಬೇಕಿಲ್ಲಿ ಬೆಳಗ್ಗೆ ಇಲ್ಲೇ ಅಲ್ಲಿ ಹೊಡೆದ ಇದ್ದ ಐದ್ ನಾವು.
ಹ್ಮ್ ಅಲ್ಲಿ ಅಲ್ಲಿ ಹನುಮಂತಣ್ಣ, ಅಲ್ಲಿ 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 ಸರ್ರಾಗೈತೆ ಸರ್ರಾಗೈತೆ.
ತಡಿ ತಡಿ, ಇಲ್ಲಿ ಬರ್ತೈತಿ, ಇಲ್ಲೊಂದು ಬರ್ತೈತಿ ಇಲ್ಲಿ.
ಹೊಮ್ಮಣೆಯ ಬೈಲ್ ಸರ್ರಾಗವೆ. ಹಾ ಬಾ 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 ಬಾ.
ಏಡಿ ಬಾಯ್ಸ್ ಬಾ, ಕೆಳಗೆ ಕೇಳ್ದು ದೊಡ್ಡ ದೊಡ್ಡನೆ. ಮಳೆ ಬದೈತೆ, ಬೇಗ ಬಾ. ಆರ್ಬಿಟ್ಟು ಜಿಂಗ್ ಛಾಕ್ ಅನ್ನು ಶಾರ್ಟ್ ಸಿಗ.
ಎಷ್ಟು ಹಿಡ್ದಿರ ಹನುಮಂತಣ್ಣ?
ಮೂರು ಮಲ್ಕೊಂಡಿತ್ತು ಚೆನ್ನಾಗಲ್ವಾ?
ಜಾಕ್ ಫ್ರೂಟ್ ಅಂತೂ ಎರಡು ಚೀಲ ಏಡಿ ಹಿಡ್ದಿದೀವಿ. ಈಗ ಮನೆಗೆ ಹೋಗಿ ಆರ್ ಸಿ ಬಿ ಮ್ಯಾಚ್ ನೋಡ್ಕೊಂಡು ಏಡಿ ಫ್ರೈ ಏನೇನು ಪೊಮ್ಮಣೆ?
ಏಡಿ ಫ್ರೈ, ಏಡಿ ಸುಕ್ಕ, ಏಡಿ ಕಬಾಬು, ಏಡಿ ಸೂಪು.
ಏಡಿ ಫ್ರೈ, ಏಡಿ ಸುಕ್ಕ, ಏಡಿ ಕಬಾಬು, ಏನೇನು ಏಡಿ ಐಟಮ್ ಇದಾವೆ ಎಲ್ಲಾನು ಮಾಡ್ಕೊಂಡು ತಿನ್ಕೊಂಡು ಮ್ಯಾಚ್ ನೋಡೋಣ ಬನ್ನಿ. ಹೋಯ್ತಾ ಹಂಗೆ ಕಾಫಿ ಕ್ಯೂರಿಂಗಲ್ಲಿ ನಮ್ಮ ಚಿಕ್ಕಮ್ಮರ ಮನೆ ಇತ್ತು. ಅಲ್ಲಿಗೆ ಒಂದು ಸ್ವಲ್ಪ ಏಡಿ ಕೊಟ್ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ನಮ್ಮ ಚಿಕ್ಕಮ್ಮರ ಮನೆಗೆ ಬಂದು ಏಡಿ ಕೊಟ್ಬಿಟ್ಟು ಓಡ್ತಾ ಇದೀವಿ.
ಟೋನಿ ನಿನ್ನ ಕಚ್ಚದ್ದು
ಹ್ಮ್ ಹಾ ಸಾಕು ಸಾಕು ಬಿಡು, ಸಾಕು ಪಮ್ಮಿ ಪಮ್ಮಿ ಸಾಕು ಕಣ ಪಮ್ಮಿ, ಬೇರೆ ತಕೊಂಡು ಹೋಗಲ್ಲ, ಎಲ್ಲಾರ್ದು ಸಾಕಾಗಲ್ಲ.
ಏಯ್ ಏಯ್
ಅಯ್ಯೋ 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 ಅಯ್ಯೋ
ಕಾಲ್ ಕಾಲ್ ಕಚ್ಚುತ್ತೆ ಕಚ್ಚುತ್ತೆ.
ಏ ಬಿಡ, ನಿಂಗೆ ಕಚ್ಚತ್ ಪ್ರಿಯಣ್ಣ, ಹಂಗ್ ನಿಂಕತ್ಯ.
ಮುಟ್ಟಪ್ಪ
ಏಯ್ ಕಳಿತೈತೆ,
ನಾನೇ
ಒಳ್ಳೆ ಕೊಂಡೆ ಸಿಕ್ಕೈತೆ ನೋಡು.
ಒಂದ್ ಚಾ ಕೊಡ್ಲ.
ಪಮ್ಮಿ
ಏ ಕಡೆ
ಬಿಡ ಬಿಡ ಬಿಡ.
ತಾಳ ಪಮ್ಮಿ, ಇನ್ನೊಂದ್ ಪಮ್ಮಿ ಜಾಸ್ತಿ ಅದು.
ಚಿಲ್ಕ ಚಿಲ್ಕ ಕಮ್ಮಿ
ಅಷ್ಟೊಂದ್ ಬೇಡ ಪಮ್ಮಣ ತಗ, ಅಂಬರಿ ಎರಡ್ ದಿನ ಅದೇ ಮಾಡ್ತದೆ.
ಕಚ್ಚ ಕಾಲ್ ಕಚ್ಚೈತ ಕತ್ತಿಯ.
ಚಪ್ಲಿ
ಅಲ್ಲಿಂದ ಕರ್ಸ್ಕೊಂಡಿಲ್ಲ, ಇಲ್ಲಿಗೆ ಬಂದು ಕರ್ಸಿ.
ಏ ಟೋನಿ ಮುತ್ಕೊಡುತ್ತೆ ಅದು ಚಿಲ್ದೊಳಕ ಚಿಲ್ದೊಳಕ.
ಅಲ್ಲಿ ಅಲ್ಲೇ ಹಾಕದು ಚಿಂದುಳಿ ಚಿಂದುಳಿ.
ಟೆಂಜು ಹಾಯ್ ಶೈಯು, ಬಾಯ್ ಬಾಯ್.
ಬಿಡ ಬಿಡ ತಿನ್ನು. ಹಂಗಂಗೆ ಇಟ್ಕೊಳಕ್ ಹೋಗ್ಬೇಡ, ಎರಡ್ ಮಾಡ್ತವೆ.
ಇವಾಗ ನಮ್ಮ ಮನೆಗೆ ಎಂಟ್ರಿ ಕೊಡ್ತಾ ಇದೀವಿ.
ಹೇಳಿ ಕೊಂಡಿ ತಿಂದ ಇವತ್ತು ಮ್ಯಾಚ್ ಮುಗಿಯೋವರೆಗೂ ತಿನ್ಬೇಕು ಅಂತ.
ನಮ್ದು ಮೇಲ್ಗಡೆ ಮನೆ ಖಾಲಿ ಇತ್ತು, ಅಲ್ಲಿಗೆ ಈ ಏಡಿಗಳನ್ನ ಸುರಿಯಕ್ಕೆ ಪ್ಲಾನ್ ಹಾಕಿದೀವಿ.
ಇಲ್ಲಿ ಬಂದು ಜೋಮಲ್ಲಿ ಇಷ್ಟು.
ಸರಿ ಪಮ್ಮಣಯ್ಯ.
ಇಲ್ಲಿ ನೋಡಿ, ಇದು ಇಲ್ಲಿ ನೋಡ, ಇಲ್ಲಿ.
ಹಾ? ಇಲ್ಲ ಕಂದ.
ವಿಡಿಯೋ ಮಾಡಿಸ್ಕೊಂಡ್ರೆ ವಿಡಿಯೋ ಪಪ್ಪ ಪಪ್ಪ, ಇಲ್ಲಿ ನೋಡ್ರಿ,
ಬೇಗ ಬಾ.
ತೋರ್ಸ್ರಿ ಮೇಲೆ. ಹಾ. ಅಂತೂ ಎಲ್ಲ ಸೇರ್ಕೊಂಡು ಪಟಾಪಟ ಏಡಿ ಕೊಂಡಿ ಎಲ್ಲ ಮುರಿದ್ಬಿಟ್ಟು ಕ್ಲೀನಿಂಗ್ ಈಗ ರೆಡಿ ಮಾಡ್ಕೊಂಡೇ ಬಿಟ್ರು ಅತ್ಲಾಗೆ. ಎಲ್ಲ ಸೇರ್ಕೊಂಡು ಮನೇಲಿ ಹತ್ತು ನಿಮಿಷಕ್ಕೆ ಏಡಿಗಳನ್ನೆಲ್ಲ ಕ್ಲೀನ್ ಕೃಷ್ಣಪ್ಪನ್ ಮಾಡಿ ಕೂರಿಸ್ಬಿಟ್ರು.
ನಾವಿಲ್ಲಿ ನೋಡಿ ಗೆಬ್ರಿಸ್ಕೊಂಡೆಲ್ಲ ಸುಲ್ದಿಲ್ವ ಅಲ್ಲಿ.
ನಮ್ಮ ಬ್ರದರ್ಸು ಏಡಿ ಕ್ಲೀನ್ ಮಾಡ್ಕೊಂಡು ಬರೋ ಅಷ್ಟರಲ್ಲಿ ನಾನೊಂದು ಕೊಂಡಿ ಹಿಡ್ಕೊಂಡು ಸುಲ್ಕೊಂಡು ತಿಂತಾನೆ ಇದ್ದೆ. ಸಿಗಾಕೊಂಬಿಟ್ಟೆ. ನಮ್ಮ ದೊಡ್ಡಮ್ಮನ್ನ ಮನೆಗೆ ಊಟಕ್ಕೆ ಕರ್ಕೊಬರೋಣ ಅಂತೇಳಿ ಮನೆಯಿಂದ ಹೊರಟೆ. ಇಲ್ಲಿ ಮನೆಯಿಂದ ಸ್ವಲ್ಪ ಮುಂದೆ ಹೋಗ್ತಿದ್ದಂಗೆ ಮಾರಪ್ಪರು ಒಂದು ಸರಿಯಾಗಿರೋ ಮಂಡ್ಲದವನ ಹೊಡೆದು ಕೂರ್ತಿದ್ರು. ಹಂಗೆ ಬೈಕಿಂದ ಇಳಿದು ಒಂದು ಮಂಡ್ಲದವನೊಂದು ವಿಡಿಯೋ ಮಾಡ್ಕೊಂಡು ಹೊರಟೆ ನಾನು. ನಾವಿಲ್ಲಿ ಏಡಿ ಕುಟ್ಕೊಂಡು ಕುಟ್ಕೊಂಡು ತಿಂದಂಗೆ ಅಲ್ಲಿ ಆರ್ ಸಿ ಬಿ ಮ್ಯಾಚಲ್ಲಿ ಜಿತೇಶಿಗೆ ಎನರ್ಜಿ ಬಂದು ಸಿಕ್ಸ್ ಫೋರ್ ಹೊಡಿತಾನೆ ಇದ್ದ. ಒಳ್ಳೆ ಮುದ್ದೆ ಉಂಡಿದ್ದಕ್ಕೂ ಆರ್ ಸಿ ಬಿ ಮ್ಯಾಚ್ win ಆಗಿದ್ದಕ್ಕೂ ಮನ್ಸಿಗೆ ಫುಲ್ ನೆಮ್ಮದಿ ಆಯಿತು. ಇದಿಷ್ಟು ನನ್ನ ಈ ಹೊತ್ತಿನ ವಿಡಿಯೋ ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮರೆಯದೆ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು. Thank you.